ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ನಾನೀಗ ನಿಮ್ಮನ್ನು ಅಪರೂಪದ ಕಾರ್ಯಕ್ರಮದ ಕ್ಷಣಕ್ಕೆ ಕರೆದೊಯ್ಯಲಿದ್ದೇನೆ. ಅದು ಬೆಳಗಾವಿ ಶಿವಬಸವ ನಗರದ ನೂತನ ಕಾರಂಜಿ ಮಠದ ರಜತ ಮಹೋತ್ಸವ, ಕನ್ನಡ ರಾಜ್ಯೋತ್ಸವ ಮತ್ತು ಶ್ರೀಮಠದ ಪೀಠಾಧಿಪತಿಗಳಾಗಿರುವ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳ ಅಮೃತ ಮಹೋತ್ಸವದ್ದಾಗಿದೆ. ಇವೆಲ್ಲ ಕಾರ್ಯಕ್ರಮಗಳು ಹನ್ನೊಂದು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಹದಿನಾರು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೆ ಅದ್ಧೂರಿಯಾಗಿ ಜರುಗಿದವು. ಇವೆಲ್ಲದರ ಮಾಹಿತಿಯನ್ನು ಹಿರಿಯ ಸಾಹಿತಿ ಹಾಗೂ ಪ್ರಖರ ಚಿಂತಕರೂ ಆಗಿರುವ ಡಾಕ್ಟರ್ ಬಸವರಾಜ್ ಜಗಜಂಪಿ ನೀಡಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ರಾಜು ಉಸ್ತಾದ್.
ನಮಸ್ತೆ ಸರ್. ನಮಸ್ತೆ ಸರ್, ಪ್ಲೀಸ್ ಸರ್.
ಬೆಳಗಾವಿಯ ಪ್ರಮುಖ ಮಠಗಳಲ್ಲಿ
ಹಾಂ ಸರ್.
ಕಾರಂಜಿ ಮಠ, ನಾಗನೂರು ಮಠ
ಹಾಂ ಸರ್.
ಇಂದಿಗೂ ಭಕ್ತರ ಮನೆಯಲ್ಲಿ, ಮನಗಳಲ್ಲಿ ಅವು ಸ್ಥಾಯಿ ಸ್ಥಾನವನ್ನು ಪಡೆದಿದ್ದಾವೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದರಲ್ಲೂ ನಾಗನೂರು ಮಠಕ್ಕಿಂತ ಪುರಾತನವಾದ ಕಾರಂಜಿ ಮಠ ಸಾಂಗ್ಲಿ ಸಂಸ್ಥಾನದ ಕಾಲದಿಂದಲೂ ತನ್ನ ಸಾಮಾಜಿಕ ಧಾರ್ಮಿಕ ಸೇವೆಯನ್ನ ನಿರಂತರವಾಗಿ ಮಾಡ್ತಾ ಬಂದಿರೋದು ಎಲ್ಲರಿಗೂ ತಿಳಿದ ವಿಷಯ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈ ಶ್ರೀಮಠದ ಸದ್ಯದ ಪೀಠಾಧಿಪತಿಗಳು ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಗುರುಸಿದ್ಧ ಮಹಾಸ್ವಾಮೀಜಿಯವರು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇವರು ಆರಂಭದಲ್ಲಿ ಆಂಗ್ಲ ಶಿಕ್ಷಣ ಪಡೆದು
ಹಾಂ ಸರ್.
ಆಮೇಲೆ ಕಾಶಿಯಲ್ಲಿ ಓದಿ
ಹಾಂ ಸರ್.
ಹುಬ್ಬಳ್ಳಿ, ಬೆಳಗಾವಿ, ಶಿವಯೋಗ ಮಂದಿರ ವಿವಿಧ ಸ್ಥಾನಗಳಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಶ್ರೀಮಠದ ಪೀಠಾಧಿಪತಿಗಳಾಗಿ
ಹಾಂ ಸರ್.
ಹತ್ತೊಂಬತ್ ನೂರ ತೊಂಬತ್ತೊಂದರಿಂದ
ಹಾಂ ಸರ್.
ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಹಾಂ ಸರ್.
ಇಪ್ಪತ್ತೈದು ವರ್ಷಗಳ ಹಿಂದೆ ಬೆಳಗಾವಿ ಶಿವಬಸವ ನಗರದ ಒಂದು ವಿಶಾಲವಾದ ನಿವೇಶನದಲ್ಲಿ
ಹಾಂ ಸರ್. ಹಾಂ ಸರ್.
ನೂತನ ಕಾರಂಜಿ ಮಠ ಅದು ಹೊರಹೊಮ್ಮಿ ಬಂತು.
ಹಾಂ ಸರ್. ಹಾಂ ಸರ್.
ಆ ಮಠದಲ್ಲಿ ಒಂದು ವಿಶಾಲವಾದ ಶಿವಾನುಭವ ಮಂಟಪವನ್ನು ನಿರ್ಮಿಸಿ ಅಂದಿನಿಂದ ಇಂದಿನವರೆಗೆ
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅನೇಕ ಶಿವಾನುಭವಗಳನ್ನು ಮಾಡ್ತಾ ಬಂದಿರುವಂತಹ ಒಂದು
ಹಾಂ ಸರ್. ಹಾಂ ಸರ್.
ಸೇವೆ, ಸಮಾಜ ಸೇವೆ ವಿಶೇಷವಾಗಿ
ಹಾ ಸರ್.
ಅದು ಗಮನಾರ್ಹವಾದಂಥದ್ದು.
ಹಾ ಸರ್. ಹಾ ಸರ್.
ಇಲ್ಲಿ ಶಿವಾನುಭವಗಳಲ್ಲಿ ಬರೀ ಧಾರ್ಮಿಕ ಅಷ್ಟೇ ಅಲ್ಲ,
ಹಾ ಸರ್. ಹಾ ಸರ್.
ಸಾಂಸ್ಕೃತಿಕ, ಸಾಹಿತ್ಯಿಕ,
ಹಾ ಸರ್. ಹಾ ಸರ್.
ಹೀಗೆ ಬಹಳ ವಿಸ್ತೃತವಾದಂತಹ ವಿಷಯಗಳನ್ನು ಅದು ಜನರಿಗೆ ತಿಳಿಸ್ತಾ ಬಂದಿರೋದು.
ಹಾ ಸರ್. ಹಾ ಸರ್. ಹಾ ಸರ್.
ಅದಕ್ಕಾಗಿ ಸಾಕಷ್ಟು ತಜ್ಞರನ್ನ, ವಿದ್ವಾಂಸರನ್ನ, ಸಾಧಕರನ್ನ
ಹಾ ಸರ್. ಹಾ ಸರ್. ಹಾ ಸರ್.
ಆ ಮುಖೇನ ಜನರಿಗೆ ಮಾಹಿತಿ ಮಾಡಿಕೊಡುವಂತಹ ಒಳ್ಳೆ ಕೆಲಸವನ್ನ ಗುರುಸಿದ್ಧ ಸ್ವಾಮೀಜಿಯವರು ಮಾಡ್ತಾ ಬಂದಿದ್ದಾರೆ.
ಹಾ ಸರ್. ಹಾ ಸರ್.
ಅವರ ವಿಶೇಷ ಅಂದ್ರೆ
ಹಾ ಸರ್.
ನಮ್ಮ ಸಮಾಜದಲ್ಲಿಯ ಜಾತ್ಯತೀತವಾಗಿ ಎಲ್ಲ ಜನರನ್ನು,
ಹಾ ಸರ್. ಹಾ ಸರ್.
ಸಾಧಕರನ್ನು, ಪ್ರತಿಭಾವಂತರನ್ನು ಕರೆದು ಗೌರವಿಸಿ ಪ್ರೋತ್ಸಾಹಿಸುವ ಬಹಳ ದೊಡ್ಡ ಕೆಲಸವನ್ನು ಸ್ವಾಮೀಜಿಯವರು ಮಾಡ್ತಾ ಬಂದಿದ್ದಾರೆ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಹಾ.
ಇದೆಲ್ಲ ಅವರ ಸದ್ದಿಲ್ಲದ ಸೇವೆ.
ಹಾ ಹಾ.
ಅದು ಯಾರಿಗೂ ಅಲ್ಲಿ ಪ್ರಚಾರಕ್ಕೆ ಅವಕಾಶ ಇಲ್ಲ.
ಹಾ ಹಾ.
ನಾನು ಹೀಗೆ ಮಾಡಿದೆ ಅಂತ ಹೇಳಿ ಅವರು ಹೆಚ್ಚು ಮಾತಾಡುದಿಲ್ಲ.
ಹಾ ಹಾ.
ಆದ್ರೆ ಸದ್ದಿಲ್ಲದ ಸಾಧನೆ ಗದ್ದುಗೆ ಏರಿದೆ ಅಂತ ಒಂದು ಮಾತಿದೆ.
ಹಾ. ಹಾ. ಓಹೋ ಓಹೋ.
ಆ ಸಾಧನೆ ಇವತ್ತು ಬಹಳ ಉನ್ನತ ಮಟ್ಟದಲ್ಲಿ ಪ್ರಶಂಸೆಗೆ ಪಾತ್ರವಾಗಿರುವಂತದ್ದು ಕೂಡ
ಹ್ಮ್ ಹ್ಮ್. ಹಾ.
ನಮ್ಮೆಲ್ಲರಿಗೂ ತಿಳಿದ ವಿಷಯ.
ಹಾ ಹಾ.
ಸ್ವಾಮೀಜಿ ಅವರಿಗೆ ಇದೀಗ ಎಪ್ಪತ್ತೈದನೇ ವರ್ಷದ ಸಂಭ್ರಮ.
ಹಾ ಹಾ.
ನೂತನ ಕಾರಂಜಿ ಮಠಕ್ಕೆ ಇಪ್ಪತ್ತೈದು ವರ್ಷದ ಬಹಳ ದೊಡ್ಡ ಒಂದು ಅರ್ಥಪೂರ್ಣವಾದ ಸಂಭ್ರಮ.
ಹಾ. ಸಂಭ್ರಮ ಸಂಭ್ರಮ.
ಈ ಎರಡು ಸಂಭ್ರಮಗಳನ್ನು ಅವಿಸ್ಮರಣೀಯಗೊಳಿಸುವ ನಿಟ್ಟಿನಲ್ಲಿ
ಹಾ. ಹಾ.
ನವೆಂಬರ್ ಹನ್ನೊಂದರಂದು
ಹಾ ಹಾ ಹಾ.
ಶ್ರೀಗಳಿಗೆ ಎಪ್ಪತ್ತೈದು ತುಂಬಿದ ಸಂದರ್ಭದಲ್ಲಿ
ನವೆಂಬರ್ ಹನ್ನೊಂದು ಎರಡ್ ಸಾವಿರ ಇಪ್ಪತ್ನಾಲ್ಕು ಹಾ ಹಾ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀಗಳಿಗೆ ಸಾರ್ವಜನಿಕವಾದ ಒಂದು ಗೌರವ, ಸತ್ಕಾರ, ಅವರ ಸಾಧನೆಯನ್ನು ತಿಳಿಸುವಂತಹ ಕೆಲಸ ಇದು ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಸ್ವಾಗತಾಧ್ಯಕ್ಷತೆಯಲ್ಲಿ ಶ್ರೀ ಮಹಾಂತೇಶ್ ಕವಟಗಿಮಠ ಅವರ ಕಾರ್ಯದರ್ಶಿತ್ವದಲ್ಲಿ ನೂರಾರು ಯುವ ಕಾರ್ಯಕರ್ತರ ಒಂದು ತಂಡ ಮನೋಭಾವದಿಂದ ಬಹಳ ಯಶಸ್ವಿಯಾಗಿ ಅದು ಜರುಗಿತು.
ಹಾ ಹಾ. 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 ಹಾ ಹಾ. ಹಾ. ಹಾ ಹಾ. ಹಾ ಹಾ. ಹಾ ಹಾ. ಹಾ ಹಾ. ಹಾ. ಹಾ ಹಾ ಹಾ.
ಆ ಸಂದರ್ಭದಲ್ಲಿ ಕೇವಲ ಅಮೃತ ಮಹೋತ್ಸವ ಮಾಡಿಬಿಟ್ರೆ ಯಾವ ದಾಖಲೆಯೂ ಉಳಿಯುವುದಿಲ್ಲ.
ಉಳಿಯೋದಿಲ್ಲ. ಹಾ ಹಾ.
ಆ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ಅರ್ಥಪೂರ್ಣವಾದ ಆಕರ ಗ್ರಂಥವನ್ನು
ಹಾ ಹಾ. ಹಾ ಹಾ.
ಹಾ ಹಾ
ಅದು ಖಾಯಂ ಆಗಿ ಎಲ್ಲರಿಗೂ
ಹಾ ಹಾ
ಸಹಾಯ ಮಾಡುವಂಥ ಒಂದು ಕೃತಿ ಅನ್ನುವಂಥ ನಿಟ್ಟಿನಲ್ಲಿ
ಹಾ ಹಾ ಹಾ
ಆ ಗ್ರಂಥ ರೂಪುಗೊಳ್ಳಬೇಕು ಅನ್ನುವ ಹಿನ್ನೆಲೆಯಲ್ಲಿ
ಹಾ ಹಾ ಹಾ
ಅನುಭಾವ ಕಾರಂಜಿ ಎಂಬ ಕೃತಿಯನ್ನು
ಹಾ ಹಾ
ದೊಡ್ಡ ದೊಡ್ಡ ವಿದ್ವಾಂಸರ ಲೇಖನಗಳನ್ನು ಒಳಗೊಂಡಂಥ ಅಭಿನಂದನ ಸಂಪುಟವನ್ನು ಶ್ರೀಗಳಿಗೆ ಅರ್ಪಿಸಲಾಯಿತು.
ಹಾ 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 ಹಾ
ಹೀಗೆ ಆ ಆ ಕಾರ್ಯಕ್ರಮದ ನಂತರದಲ್ಲಿ ಐದು ದಿನಗಳ ಕಾಲ ಶ್ರೀಮಠದ ಆವರಣದಲ್ಲಿ
ಹಾ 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 ಹಾ
ಶ್ರೀ ಶಿವಾನುಭವ ಮಂಟಪದಲ್ಲಿ ಐದು ದಿನಗಳ ಕಾಲ
ಹಾನ್ ರೀ ಹಾನ್ ರೀ
ಮಹಾತ್ಮರ ಚರಿತಾಮೃತವನ್ನು ಕುರಿತು
ಹಾ ಹಾ ಹಾ
ದೊಡ್ಡ ದೊಡ್ಡ ನಮ್ಮಲ್ಲಿ ಏನು ವ್ಯಕ್ತಿಗಳಾಗಿ ಹೋದರು,
ಶರಣರು, ಸಂತರು,
ಶರಣರು, ಸಂತರು, ಸಾಧಕರು, ಅವರ ಬಗ್ಗೆ ಪರಿಚಯ ಮಾಡಿಕೊಡುವಂಥ
ಹಾ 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 ಮಹಾತ್ಮರ ಜೀವನ ದರ್ಶನ ಅಂತಕ್ಕಂಥ
ಮಹಾತ್ಮರ ಜೀವನ ದರ್ಶನ ಈ ಒಂದು ಹೆಸರಿನಲ್ಲಿ
ಹಾ ಹಾ
ಐದು ದಿನಗಳ ಕಾಲ
ಹಾ ಹಾ
ಆಡಿ ಹಂದಿಗುಂದ ಶಿವಾನಂದ ಸ್ವಾಮೀಜಿಯವರು
ಹಾ ಹಾ
ಪ್ರತಿನಿತ್ಯ ಸಾಯಂಕಾಲ ಆ ಪ್ರವಚನವನ್ನ ನೆರವೇರಿಸಿಕೊಟ್ರು.
ಹಾ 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 ಹಾನ್ ರೀ ಹಾನ್
ಒಟ್ಟಾರೆ ಆರು ದಿನಗಳ ಕಾರ್ಯಕ್ರಮ ಏನಿದೆ, ಮೊದಲನೇದು ಹನ್ನೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್, ಅದು ಎಲ್ಲಾ ಪಕ್ಷಗಳು, ಧರ್ಮಗಳ ವ್ಯಕ್ತಿಗಳು, ಮುಖಂಡರು, ಸಮಾಜ ಸೇವಕರು ಒಂದಾಗಿ ಚಂದಾಗಿ ಮಾಡಿದ ಒಂದು ಕ್ಷಣಗಳಿಗೆ ಅದು ಸಾಕ್ಷ್ಯ.
ಹಾನ್ ರೀ ಹಾನ್ ರೀ ಹಾನ್ ರೀ ಹಾನ್ ರೀ ಹಾನ್ ರೀ ಹಾನ್ ಹಾನ್ ರೀ ಹಾನ್ ರೀ ಹಾನ್ ರೀ ಹಾನ್ ರೀ ಹಾನ್ ರೀ ಎಸ್, ಮತ್ತು ಜನರಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಇದನ್ನ ಜಾಗೃತಿಯನ್ನು
ಹ್ಮ್ ಮತ್ತೆ ಅಲ್ಲಿ ಫಿರೋಜ್ ಸೇಠ್ ಅವರು ಬಂದ್ರು, ಅಭಯ್ ಅಭಯ್ ಪಾಟೀಲ್ ಅವರು ಬಂದ್ರು, ಅನಿಲ್ ಬೆನ್ಕೆ ಬಂದ್ರು, ಸಂಜಯ್ ಪಾಟೀಲ್ ಬಂದ್ರು.
ಹೌದು, ಎಲ್ಲಾ ಧರ್ಮೀಯರು, ಎಲ್ಲಾ ಧರ್ಮೀಯರು, ಹೌದು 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 ಹೌದು
ಇವಂದ್ರೆ ಹೇಳೋದ್ ಕಾರಣ ಇವರೆಲ್ಲ ಪಕ್ಷಗಳಲ್ಲಿ ಬೇರೆ ಬೇರೆ ವ್ಯಕ್ತಿಗಳಾಗಿದ್ರು ಕೂಡ ಹಾ ಎಲ್ಲಾ ಭಾಷಿಕರು, ಎಲ್ಲಾ ಧರ್ಮೀಯರು, ಹಾ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಶ್ರೀಗಳ ಮೇಲೆ ತಮ್ಮ ಪ್ರೀತಿ ಗೌರವ ಎಷ್ಟೈತಿ ಅನ್ನೋದನ್ನ ಅವರು ಅಲ್ಲೇ ಸೂರೆಗೊಂಡ್ರು ಅನ್ನುವಂಥ ಒಂದು ಮಾತನ್ನು ಹೇಳ.
ಎಲ್ಲಾ ಭಾಷಿಕರು, ಎಲ್ಲಾ ಧರ್ಮೀಯರು, ಎಲ್ಲಾ ಸರ್ವಧರ್ಮೀಯರು, ನೀವು ಹೇಳಿದಂತೆ ಜಾತ್ಯತೀತ ಸಮ್ಮೇಳನ, ಹೌದು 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 ಹಾನ್ ರೀ ಹಾನ್ ರೀ. ಎಸ್, ಇದೆಲ್ಲದಕ್ಕೂ ಕಳಸ ಬಿಟ್ಟಂತೆ ಶ್ರೀಗಳು ಎಪ್ಪತ್ತೈದು ವರ್ಷಗಳ ಅಂದ್ರೆ ಎಂಟನೇ ವಯಸ್ಸಿನಿಂದ ಅವರು ಸನ್ಯಾಸ ಸ್ವೀಕರಿಸಿ ಸುಮಾರು ತಮ್ಮ ಜೀವನದ ಎಪ್ಪತ್ತು ವರ್ಷಗಳನ್ನು ಸಮಾಜಕ್ಕೆ ಸಮರ್ಪಣೆ ಮಾಡಿದಂಥವ್ರು.
ಹೌದು ಹೌದು ಸ್ವೀಕಾರ ಮಾಡಿದ್ರು. ಹೌದೌದು ಹೌದು ಬಾಲ್ಯದಿಂದಲೂ ಆ ಸನ್ಯಾಸ
ಈ ಹೌದು, ಈ ಟೈಮ್ನ್ಯಾಗ ಈ ಸೇವೆ ಅಲ್ದೇನೆ ಇಡೀ ತಮ್ಮ ಶರೀರವನ್ನು ಏನಪ್ಪ ಅಂದ್ರೆ ಅವರು ವೈದ್ಯಕೀಯ ವಿಜ್ಞಾನ ಕೊಟ್ಟಿದ್ದ ಬಹಳ ಇದೆಲ್ಲದಕ್ಕೂ ಕಳಸ ಬಿಟ್ಟಂತೆ.
ಅಂದ್ರೆ ಈಗ ಆ ವೈದ್ಯಕೀಯ ಓದುವಂತಹ ವಿದ್ಯಾರ್ಥಿಗಳಿಗೆ ಈ ನಮಗ ಬಾಡಿಗಳು ಸಿಗ್ತಾ ಇಲ್ಲ.
ಹಾನ್ ರೀ ಹಾನ್ ರೀ ಹೌದು ಹೌದು.
ಆ ಸಂದರ್ಭದಲ್ಲಿ ಆ ಕೊರತೆಯನ್ನ ಮನಗಂಡು
ಹಾನ್ ರೀ ಹಾನ್.
ರೀ ಹಾಂ
ಆ ಎಲ್ಲಾ ಕೆಲವು ಶಿಷ್ಟಾಚಾರಗಳನ್ನು ಮೀರಿ ತಮ್ಮ ಆ ಪ್ರಸಾದ ಕಾಯವನ್ನು
ಹಾನ್ ರೀ ಹಾನ್ ರೀ ಹೌದು ಹೌದು ಹೌದು
ಅವರು ದಾನ ಮಾಡಿದ್ದಾರೆ.
ದಾನ ಮಾಡಿದ್ದು ಇದು ಅಪರೂಪದ ಪ್ರಸಂಗ, ಅದು ಅಪರೂಪದ
ಒಂದು ಬಹಳ ಅಪರೂಪದ ವಿರಕ್ತ ಸಂಪ್ರದಾಯದಲ್ಲಿ ಒಂದು ಅಪರೂಪದ ಒಂದು ಉದಾಹರಣೆ ಇದು.
ಅಪರೂಪದ ಪ್ರಸಂಗ, ಅಪರೂಪದ.
ಬಹಳ ಅಪರೂಪದ ಒಂದು
ಯಾಕಂದ್ರೆ ಸಾಮಾನ್ಯ ಜನರ ಶರೀರವನ್ನೇ ಕೊಡ್ಲಿಕ್ಕೆ ಹಿಂದ ಮುಂದ ಮಾಡ್ತಾರೆ, ಒಬ್ಬ ಶರಣ ಆ
ಹ್ಮ್ ಅಂಥದ್ರೊಳಗ ಹಾ ಇಂಥ ಒಬ್ಬ ಆ ಒಂದು ಹಿರಿಯ ಜೀವ ಇಂಥ ದೊಡ್ಡ ಕ್ರಾಂತಿಕಾರಿ ನಿರ್ಧಾರವನ್ನ ತೆಗೆದುಕೊಂಡಿರೋದು ಕೂಡ ಬಹಳ ಸ್ಮರಣೀಯವಾದಂಥದ್ದು.
ಹಾ ನಿರ್ಧಾರವನ್ನು ಬಹಳ ಅದ್ಭುತ, ಸ್ಮರಣೀಯ ಸ್ಮರಣೀಯ. ಇದರಿಂದ ಸಾವಿರಾರು ಲಕ್ಷಾಂತರ ಜನಕ್ಕೆ ಏನಪ್ಪ ಅಂದ್ರೆ ಧರ್ಮ ಗುರುನೇ ಶರೀರ ದಾನ ಮಾಡ್ಯಾನಂದಾಗ ಸಾಮಾನ್ಯರೇ ಏನಪ್ಪ ಅಂದ್ರೆ ಈಗ ಕೆಲವರಲ್ಲಿ ನಂಬಿಕೆ ಇರ್ತದ, ಏನಂದ್ರೆ ನಮ್ಮನ್ನ ಹಿಂಗ್ ಮಾಡಿದ್ರೆ ಮುಕ್ತಿ ಸಿಗುತ್ತಾ ಹಿಂಗ ಅಂತ ಅಂತ ಮೀರಿ
ಹ್ಮ್. ಇಲ್ಲ ಇಲ್ಲ, ಅದು ಎಲ್ಲವನ್ನ ಮೀರಿ ಅವ್ರೇನ್ ಮಾಡಿದ್ರು ಇದು ಬಹಳ ಅದ್ಭುತವಾದ.
ಹಾ ಹಾ
ಇದನ್ನ ಆ ನೇರ ಹೊಡೆತ ಸಾಮಾಜಿಕ ಜಾಲತಾಣದವರು ಬಹಳ ಆಸಕ್ತಿ ವಹಿಸಿ ಅದನ್ನ ದಾಖಲೀಕರಣ ಮಾಡುವಂಥ ಕೆಲಸವನ್ನ ಮಾಡಿರೋದು ಕೂಡ ಸ್ತುತ್ಯಾರ್ಹವಾದಂಥದ್ದು.
ಹಾನ್ ರೀ ಹಾನ್ ರೀ ಹಾಂ ಸರ್ ಹಾನ್ ರೀ.
ಅವರ ಸೇವೆ ಇದೇ ರೀತಿಯಲ್ಲಿ ನಿರಂತರವಾಗಿ ನಡೆಯಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ sir. Thank you sir, thank you sir, thank you thank you thank you.
ನಮಸ್ಕಾರ. ನಮಸ್ಕಾರ.
ಎಲ್ಲ ಶರಣು ಶರಣ ನಿಮ್ಮೆಲ್ಲರಿಗೂ ಶರಣು ಶರಣ. ಇಪ್ಪತ್ತೈದು ವರ್ಷದ ಹಿಂದೆ ನನ್ನ ಕ್ರಿಯಾಶೀಲತೆ ನೋಡಿ ಆಗಿನ ನಾಗೂರಿನ ಸಿದ್ದರಾಮ ಮಹಾಸ್ವಾಮಿಗಳು, ಇವತ್ತಿನ ಗದಗಿನ ತೋಟದ ಜಗದ್ಗುರುಗಳು ಎಲ್ಲ ರೀತಿಯಲ್ಲೂ ಸಂಯಮ ಸಹಕಾರ ಮಾಡಿ ಈ ಮಠ ಸ್ಥಾಪನೆಗೆ ನನಗೆ ಅವಕಾಶ ಮಾಡಿಕೊಟ್ಟರು. ಮಠ ಕಟ್ಟಿದ ಮೇಲೆ ಕೇವಲ ಇಲ್ಲಿರುವುದಷ್ಟೇ ಅಲ್ಲ, ಈ ಮಠ ನಿರಂತರ ಕ್ರಿಯಾಶೀಲ ಮಾಡಿಕೊಂಡು ಮಾಸಿ ಶಿವಾನುಭೂತಿ, ಪುಸ್ತಕ ಪ್ರಕಾಶನ, ಅಂತರ್ಜಾತಿ ವಿವಾಹ, ಲಿಂಗಧಾರಣೆ, ಹೀಗೆ ಅನೇಕ ಕಾರ್ಯಕ್ರಮ ನಡೆಸಿಕೊಂಡು ಹೋದಕ್ಕಾಗಿ ಗದಗಿನ ತೋಟದಾರಿ ಮಠದ ಜಗದ್ಗುರುಗಳು ಹಾಗೂ ನನ್ನ ಅಡಗರ ಗುರುಗಳಾದ ಸೋಶಿ ಜಗದ್ಗುರುಗಳು ಆಶೀರ್ವಾದ ಮಾಡುವಂತ ತಿಳ್ಕೊಂಡು ಇಪ್ಪತ್ತೈದು ಮಟ್ಟಿಗೆ ಒಳ್ಳೆ ಕಾರ್ಯಗಳನ್ನು ಸಾಧ್ಯ. ಇವತ್ತು ಇಪ್ಪತ್ತೈದನೇ ವರ್ಷದ ಈ ರಜತೋತ್ಸವ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನೋಡಿ ನನಗೆ ಬಹಳ ಖುಷಿ ಆಗ್ತದೆ.
ನಿಮ್ಮೆಲ್ಲರ ಶುಭ ಹಾರೈಕೆ ನನ್ನ ಮೇಲಿದೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೆ. ಇದೇ ರೀತಿಯಾದ ಪ್ರೀತಿ ವಿಶ್ವಾಸ ನಿರಂತರ ಉಳಿದ್ರೆ ನಾನು ಇನ್ನು ಜೀವಂತವರೆಗೂ ಇನ್ನೂ ಹೆಚ್ಚಿನ ಕೆಲಸ ಮಾಡೋ ಸಾಧ್ಯ ಆಗ್ತದೆ ಅಂತ ನಾನು ಹೇಳ ಬಯಸ್ತಾ ಇದ್ದೀನಿ. ಪೂಜ್ಯ ಹಂದಿಗುಂದದ ಮಹಾಸ್ವಾಮಿಗಳು, ಹುಕ್ಕೇರಿ ಸ್ವಾಮಿಗಳು ಎಲ್ಲರೂ ನನ್ನ ಬಗ್ಗೆ ಹೇಳಿದ್ರಲ್ಲ, ಅದು ನಾನು ನನ್ನ ಪ್ರಶಂಸೆ ತಿಳ್ಕೊಳ್ಳದೆ ಅವರೆಲ್ಲರ ಆಶೀರ್ವಾದ ಅಂತ ನಾನು ಸ್ವೀಕಾರ ಮಾಡ್ತೇನೆ. ಇದೇ ರೀತಿಯಾಗಿ ಇವತ್ತು ಬೆಳಗಾವಿಯ ಬೇರೆ ಬೇರೆ ಭಾಗದ ಭಕ್ತರು ಬಂದಿದ್ದಾರೆ, ನಮ್ಮ ಮಾರೇಹಾಳ ಗ್ರಾಮದ ಸದ್ಭಕ್ತರು ಬಂದಿದ್ದಾರೆ. ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸ ಈ ಕಾರ್ಯಕ್ರಮ ಭಾಗವಹಿಸ್ಯಾರಲ್ಲ. ಮೊನ್ನೆ ದಿವಸ ನಾನು ಹೇಳುವಾಗ ಎಪ್ಪತ್ತೈದು ಊಟ ಮಾಡಿದ್ರು. ನಾನು ಬಹಳ ಆರು ತಿಂಗಳಿಂದ ಒಂದು ನಿರಾಕರಣೆ ಮಾಡ್ಕೊಂಡು ಬಂದಿದ್ದೆ. ನನಗೆ ಅರವತ್ತು ಬೇಡ, ಎಪ್ಪತ್ತು ಬೇಡ, ಎಪ್ಪತ್ತೈದು ಬೇಡ, ಏನ್ ಮಾಡೋದು ಮಾಡಿ ಶರೀರಕ್ಕೆ ಅದಕ್ಕೆ ಬೇಕು ಗುರುಗಳ ಆಶೀರ್ವಾದದಿಂದ ಸಾಕು ತಿಳ್ಕೊಂಡೆ. ಆದ್ರೆ ನಮ್ಮ ಹುಕ್ಕೇರಿ ಸ್ವಾಮಿಗಳು ಚಿಗುರಿದ್ದಾಗ ಅವರು ಅವರು ನಮ್ಮ ಶಿವಾನಂದ ಗುರುಜಿ ಅವರು, ಮಹಾಂತೇಶ್ ಕೋಟಮಠ ಅವರು, ನಮ್ಮ ಆರ್ ಎಸ್ ಎಸ್ ಕಾರ್ಯಕರ್ತರು ಬಂದು ಬಹಳ ಎರಡು ಎರಡು ತಾಸು ಗುದ್ದಾಡಿದ್ರು ಅವರು. ನಮ್ಮ ಸೌದಿ ಒಳಗ ಸೌದಿ ಬಂದಿದ್ರು ಎರಡು ತಾಸುವರೆಗೂ ಕಡಿಕವ್ರು ನಾನು ಕಂಡೀಷನ್ ಹಾಕಿದ್ದಾರೆ. ನೀವು ಬಹಳ ಒಂದಾಗಿ ಒಪ್ಕೊಳ್ಳೋದಲ್ಲಿ ಮತ್ತೆ ನಮ್ಮ ಮಠದಾಗ ಏನು ಮೀಟಿಂಗ್ ಮಾಡುವಂಗಿಲ್ಲ, ನಮ್ಮ ಮಠದಾಗ ಯಾವ ಕಾರ್ಯಕ್ರಮ ಮಾಡುವಂಗಿಲ್ಲ. ಯಾಕೆ ಹೇಳಿದಂದ್ರ ಬಹಳ ಜನ ಭಕ್ತರು ಬಂದು ನನಗೆ ಎಪ್ಪತ್ತೈದು ವರ್ಷ ಮಾಡ್ತಾ ಬಂದಾಗ ನಿರಾಕರಣೆ ಮಾಡಿದ್ದೆ. ನಾಳೆ ಅವ್ರಿಗೆ ತಪ್ಪು ಸಂದೇಶ ಹೋಗಬಾರದು. ಸ್ವಾಮಿಗಳು ಶ್ರೀಮಂತರ ಬಂದು ಹೇಳಿದ್ರೆ ತಗೊಂಡ್ರು ಬಡವರು ಹೇಳಿದ ತಿರಸ್ಕಾರ ಮಾಡಿ ಅಂತ ತಿಳ್ಕೊಂಡು ನಮ್ಮ ಮಠದಲ್ಲಿ ಯಾವ ತೋರಿಸಿದ ಯಾವ ಕಾರ್ಯಕ್ರಮ ಮಾಡಬಾರ್ದು. ಎರಡನೇದು, ಯಾರ ಕಡೆ ಪಟ್ಟಿ ಕೇಳಬಾರ್ದು, ಯಾರ ಕಡೆ ರೊಕ್ಕ ಕೇಳಬಾರ್ದು. ಅವರಾಗೆ ಪ್ರೀತಿಯಿಂದ ಭಕ್ತಿಯಿಂದ ಕೊಟ್ರೆ ತಗೋರಿ, ನೂರು ಕೊಡ್ಲಿ, ಹತ್ತು ರೂಪಾಯಿ ಕೊಡ್ಲಿ, ಐವತ್ತು ಕೊಡ್ಲಿ, ಸಾವಿರ ಕೊಡ್ಲಿ ತಗೊಂಡು ಹೊರತಾಗಿ ಯಾರ ಮನೆಗೆ ಹೋಗಿ ಪಟ್ಟಿ ಮಾಡ್ಬೇಡ ಅಂದಾಗ ಊರಿವ್ರು ಒಂದು ಮಾತನ್ನು ಹೇಳಿದ್ರು. ಫೋನ್ ಮಾಡಿದಾಗ ಅಜ್ಜ ಅವ್ರ, ನಾವು ಪೂರ್ಣ ತಿರುಗಿ ಹಾಲವನ್ನ ಸಭಾಸ್ಥಳವನ್ನು ವ್ಯವಸ್ಥೆ ಮಾಡುವಂತ ಕಾರ್ಯಕ್ರಮ ಸಂಸ್ಥೆ ಮಾಡ್ತೀವಿ. ಕೋಟಿ ಮಾಡಿ ಮಹಾಂತೇಶ್ ಅವರೆಲ್ಲ ನಾವು ಊಟದ ಖರ್ಚೆಲ್ಲ ಇಡ್ತೀವಿ. ಆಮೇಲೆ ನಮ್ಮ ಕಾರ್ಯಕರ್ತರು ಭಾಗವಹಿಸಿ ಅವರು, ನಮ್ಮ ಹಳಗಡಿಯವರು, ಸೋಮಶೇಖರ್ ಹಿರೇಮಠ ಇವ್ರೆಲ್ಲ ಏನಂದ್ರ ಎಲ್ಲ ಬಂದು ಸ್ವಾಮಿಗಳು ನಾವು ಯೋಗ ಮಾಡ್ಕೊಳ್ತೀವಿ ಅಂದಾಗ ನಮ್ಮ ಗೋರಿಯವರು ಇಷ್ಟೆಲ್ಲಾ ಸಮಸ್ಯೆ ಅಂತಂದ್ರ ಮತ್ತೆ ಮತ್ತೇನಿಲ್ಲ, ಜನರನ್ನ ಕಾಡೋದು ಬಿಡೋದ್ರೆ ಸಾಕು. ಬರ್ಲಿ ಜನ ಬರ್ಲಿ, ಊಟ ಮಾಡಿ ಎಲ್ಲರೂ ಶುಭ ಹಾರೈಸಿ, ಇಷ್ಟೇ ಸಾಕು ನಮಗೆ. ಇದಕ್ಕಿಂತ ಸಂತೋಷ ಯಾವ್ದು ಅಂದಾಗ ಎಲ್ಲರೂ ಕೂಡಿ ಬಹಳ ಪ್ರೀತಿ ವಿಶ್ವಾಸದಿಂದ ನೀವೆಲ್ಲ ಶುಭ ಹಾರೈಸಿ. ಇನ್ನೊಂದು ವಿಷಯ ಅಂತ ಬಹಳ ನಮ್ಮ ಮನಸ್ಸಿನಾಗಿತ್ತು, ಕೇವಲ ಲಿಂಗಾಯತರು ಮಾಡಬಾರದು, ಎಲ್ಲ ಜಾತಿ ಧರ್ಮ ಭಾಷೆ ಎಲ್ಲರೂ ಕೂಡಿ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಆ ಆಸೆಯನ್ನು ಪೂರ್ತಿ ನಾನು ಶಿವ ಸಮಾಜ ಮಾಡ್ತಾರೆ ಅಂತ ನಮಗೆ ಸಂತೋಷ ಆಗಿದೆ. ಅವತ್ತ ಮುಸ್ಲಿಮ್ಸ್ ಸಂಘ, ಮರಾಠ, ಜೈನು, ಬ್ರಾಹ್ಮಣ್ಸು, ಮಾರ್ವಾಡಿ ಎಲ್ಲರೂ ಬಂದಿದ್ರು. ಅವತ್ತು ಎಲ್ಲರೂ ಕೂಡ ಸಂತೋಷ ಮಾಡಿದ್ರು. ಇವೆಲ್ಲ ಏನಂದ್ರೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆತ್ಮೀಯತೆ. ಇವತ್ತು ಇಪ್ಪತ್ತೈದು ವರ್ಷದ ಕಾರ್ಯಕ್ರಮ ಕೂಡ ನೀವೆಲ್ಲರೂ ಕೂಡ ಭಾಗವಹಿಸಿದಿರಿ. ಇವತ್ತು ನೋಡಿ ನಮ್ಮ ರಾಜು ಪಾಟೀಲ್ ತಿಳ್ಕೊಂಡು ಆ, ಸಾಯಿ ಸಮರ್ಥ ಅವರು ಆ ಬಂದ್ ಮಾಡಿ ಹೇಳಿದ್ರು, ಇಲ್ರಿ ಅಕ್ಕವ್ರ, ಮತ್ತೆ ಅವತ್ತೇನ್ ಪ್ರಸಾದ ಬರ್ತದ ನಾವು ಲೆಕ್ಕ ಮಾಡ್ತೀವಿ. ನಾನು ಮತ್ತೆ ಒಬ್ಬರೇ ಆಗ್ತದಂತ ಜವಾಬ್ದಾರಿ ಬರ್ತೀನಿ, ಪಾಪ ಭಾರ ಇಲ್ಲ. ನಾವು ಏನ ಸೊಸೈಟಿ ಪ್ರಾರಂಭ ಮಾಡಿದ್ವಿ, ಉದ್ಘಾಟನಾ ಮಾಡಿದ ಮೇಲೆ ದಶಮಾನೋತ್ಸವ ನಿಮ್ಮ ಆಶೀರ್ವಾದ ಬಹಳ ಚಲೋ ಆಗಿದೆ. ಅದಕ್ಕಾಗಿ ನಾವೆಲ್ಲರೂ ಮುಖಂಡರು ಮಾತಾಡೋದು ನಿರ್ಣಯ ಮಾಡಿದ್ವಿ. ಅವತ್ತು ಭಕ್ತರಿಗೆ ಎಷ್ಟು ಜನ ಬರ್ತಾರೆ ಭಕ್ತರು ಪ್ರಸಾದ ವ್ಯವಸ್ಥೆ ಮಾಡ್ತಾರೆ ಒಪ್ಕೊಂಡು ಹೀಗೆ ತಾವೇ ಪ್ರೀತಿಯಿಂದ ಬಂದಾಗ ಆ, ಸಂತೋಷ ಅನಿಸ್ತದ. ಆದ್ರೆ ಮನೆ ಮನೆ ಹೋಗಿ ರೊಕ್ಕ ಕೇಳೋದು, ಬಡ್ಡಿ ಕೇಳೋದು, ಕಾಡೋದು ಬಿಡೋದು ಯಾಕೋ ನಮ್ಮ ಮನುಷ್ಯ ಅದು ಹಿಡಿಸ್ಲಿಲ್ಲ. ಆ ರೀತಿ ಇವತ್ತು ಆಗಿಲ್ಲ, ಮುಂದೂ ಆಗೋದಿಲ್ಲ. ಅದಕ್ಕಾಗಿ ಆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿಯಾಗಿ ಸದಾ ನನ್ನ ಜೊತೆಗಿರಲಿ. ನಾನು ಅಜ್ಜವರು ನಾಲ್ಕು ಹಿರಿಯ ಅಜ್ಜವರು ಇರ್ತಾರಲ್ಲ, ಮಾಲಿಕರು ಅವರ ಸಾನ್ನಿಧ್ಯದಲ್ಲಿ ಬೆಳೆದಾವ, ಅವರ ಆಶೀರ್ವಾದದಿಂದ ಬೆಳೆದಾವ. ನನಗೆ ಇವತ್ತು ವ್ಯವಹಾರ ಜ್ಞಾನ ಹೇಳಬೇಕಂತಂದ್ರೆ ಪ್ರಭು ಸ್ವಾಮಿಗಳು ನೆನಪಿಸ್ಬೇಕು. ಲಿಂಗೈಕ್ಯ ನಾಗೂರು ಪ್ರಭು ಸ್ವಾಮಿಗಳು ನನಗೆಲ್ಲ ವ್ಯವಹಾರ ಜ್ಞಾನ ಕಲಿಸಿಕೊಟ್ರು. ಅಂತ ಇವತ್ತು ಇಂದ ಎಲ್ಲಿನ ತೋಟದ ಸಿದ್ದರಾಮ ಸ್ವಾಮಿಗಳು ಈ ಸಮಾಜದಲ್ಲಿ ಬರೋದಕ್ಕೆ ಪುಸ್ತಕ ಪ್ರಕಾಶನ ಆಯ್ತು, ಅನುಭವ ಗೋಷ್ಠಿ ನಡೆಸೋದಾಯ್ತು, ಸಾಮಾಜಿಕ ಧಾರ್ಮಿಕ ಕಾರ್ಯ ಮಾಡೋದಕ್ಕೆ ನಮಗೆಲ್ಲ ಮಾರ್ಗದರ್ಶನ ಮಾಡಿದರು. ಇವತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಪೂಜ್ಯರು, ಜಗದ್ಗುರುಗಳು, ನಮ್ಮ ತಪೋನಿಧಿಗಳಾದ ನಂದವಾಡಿ ಅವರು ಇವತ್ತು ನನಗೆ ಆಶೀರ್ವಾದ ಮಾಡಿದಲ್ಲ, ಇದಕ್ಕೆ ಸಂತೋಷ ನನಗೆ ಬೆಲೆ ಇಲ್ಲ. ಅಂಟಿ ಆ ಸಂತೋಷ ಆಗಿರುತ್ತೆ ಅಂತ ಇವರೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಶುಭ ಹಾರೈಕೆ ಸದಾ ನನ್ನ ಜೊತೆಗಿದ್ದಂತ ಆ ಭಗವಂತ ಪ್ರಾರ್ಥಿಸಿ ನಮ್ಮ ಮಾತು.